ಸರ್, ಇತ್ತೀಚೆಗೆ ಜನ ತುಂಬಾ ಮಾತಾಡ್ತಾ ಇದ್ದಾರೆ. ಒಬ್ಬ ಆರ್ ಅಶೋಕ್ ಒಬ್ಬ ಅಸಮರ್ಥ ವಿರೋಧ ಪಕ್ಷದ ನಾಯಕ, ಹಾಗೆಯೇ ಒಬ್ಬ ನಿಮ್ಮ ಬಿಜೆಪಿ ಪಕ್ಷದ ಏನು ಒಬ್ಬ ರಾಜ್ಯಾಧ್ಯಕ್ಷರಿದ್ದಾರೆ ವಿಜಯೇಂದ್ರ ಅವರು, ಒಬ್ಬ ಅನಾನುಭವಿ ರಾಜಕಾರಣಿ. ಇದನ್ನ ನಿಮ್ಮ ಪಕ್ಷದಲ್ಲೂ ಒಪ್ತಾ ಇಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾಕಂದ್ರೆ ಈ ವಿಚಾರನ ರಮೇಶ್ ಜಾರಕಿಹೊಳಿ ಅವರು ಎಲ್ಲಾ ಚಾನಲಲ್ಲೂ ಎಲ್ಲಾ ಮಾಧ್ಯಮದಲ್ಲೂ ಮಾತಾಡ್ತಾನೆ ಇದ್ದಾರೆ. ಇವ್ರು ರಾಜ್ಯಾಧ್ಯಕ್ಷರಾದ್ರೆ ಯಾವುದೇ ಚುನಾವಣೆಗೆ ಬರಲ್ಲ, ನಾವು ಇವ್ರ ನಾಯಕತ್ವದಲ್ಲಿ ನಾವಿರಲ್ಲ ಬಿಜೆಪಿಯಲ್ಲಿ. ಇನ್ನೊಂದು ವಿಚಾರ ಸ್ಪಷ್ಟವಾಗಿ ಕೇಳಕ್ ಕೊಡ್ತೀನಿ, ನೀವು ವಕ್ಫ್ ಬೋರ್ಡ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ ಇಲ್ಲ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕಂತ ಹೋರಾಟ ಮಾಡ್ತಾ ಇದ್ರೆ ನಮಗೆ ಎರಡೂ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇಲ್ಲ ಸರ್.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ.
ನಾನು ಆಗಲೇ ನಿಮಗೆ ಕ್ಲಾರಿಟಿ ಕೊಟ್ಟೆ. ನಮ್ಮಪ್ಪ ಯಾರು ಅನ್ನೋದ್ರಿಂದ ಪ್ರಾರಂಭ ಮಾಡ್ಕೊಂಡು ಬಂದು ಹೇಳಿದೆ ಅಲ್ಲ,
ಸರ್, ನೀವೇನೇ ಪ್ರಾರಂಭ ಮಾಡಿದ್ರು.
ನಿಮಿಷ, ಪ್ರಶ್ನೆ ಕೇಳಿದಿರಿ, ಉತ್ತರ ಕೇಳಿಸ್ಕೊಳ್ಳಿ ದಯವಿಟ್ಟು.
ನಾನು ಈಗ ಚುನಾವಣೆ ಇರೋದು 3.5 ವರ್ಷದ ನಂತರ. ಆವಾಗ MLA ಆಗಬೇಕು, ಅದಾದ ನಂತರ ಇಲ್ಲಿ ಅಸೆಂಬ್ಲಿ ಬರಬೇಕು, ಇನ್ನೇನೋ ಆಗಬೇಕು, ಅದು ಆಚೆಗಿರೋದು. ಇವತ್ತು ವಫದ ವಿಚಾರ ತೊಗೊಂಡಿದ್ದೀವಿ. ಈ ವಿಚಾರ ಇನ್ನು 3.5 ವರ್ಷ ಇರುತ್ತೆ ಅಂದರೆ ನೆನ್ನೆ ಆಗಿದೆ, ಜನಕ್ಕೆ ಇವತ್ತಿಗೆ ಮರ್ತೋಗಿರುತ್ತೆ. ಹಾಗಾಗಿ ನಮ್ಮ ವಿಷಯಾಧಾರಿತವಾಗಿ ನಮ್ಮ ರೈತರು ಇವತ್ತೇನಾಗಿದೆ, ನಮ್ಮ ಮಠ ಮಾನ್ಯಗಳೇನಿದ್ದಾವೆ ಇವು ನಡೆದಿದ್ದೇ ನಮ್ಮ ರೈತರಿಂದಾಗಿ. ಯಾಕಂದರೆ ಕಟಾವಿನ ಟೈಮ್ ಒಳಗಡೆ ಕಟಾವಾದ ಕೂಡಲೇ ಏನು ಮಾಡಿದ್ರು ಸ್ವಾಮಿಗಳು, ಏನು ಮಾಡಿದ್ರು, ಗಾಡಿ ಬಂಡಿ ಎತ್ಕೊಂಡ್ಬಿಟ್ಟು ಎಲ್ಲ ಊರೂರಿಗೆ ಹೋಗೋರು, ಜೋಳಗೆ ಹಿಡ್ಕೊಂಡೋಗಿ ದವಸ ಧಾನ್ಯ ನಿಮಗೆ ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಇದನ್ನು ಕೊಡ್ತಾಯಿದ್ರು. ಜೊತೆಗೆ ಕಾಣಿಕೆನೂ ಕೊಡೋರು ಅವರಿಗೆ. ಅದರಲ್ಲಿ ಮಠಗಳಲ್ಲಿ ಅನ್ನದಾಸೋಹ ನಡೀತಿತ್ತು, ಅಕ್ಷರದಾಸೋಹ ನಡೀತಿತ್ತು. ಇವತ್ತು ಮಠಗಳನ್ನು ಬೆಳೆಸಿದಂತಹ, ಮಠಗಳಲ್ಲಿರುವಂಥ ಅನ್ನದಾಸೋಹ ಅಕ್ಷರದೋಸ ದಾಸೋಹಕ್ಕೆ ಕಾರಣವಾದಂಥ ರೈತನೇ ಭೂಮಿ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆಯಲ್ಲ. ಇವಾಗ ನಮ್ಮ ರೈತನು ಉಳಿಸ್ಕೊಳ್ಳಿಲ್ಲ ಅಂದರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬೋದು? ಈ ವಿಚಾರಕ್ಕೋಸ್ಕರವಾಗಿ ನಾವು ಈಗ ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಯಾರ್ದೋ ವಿಚಾರ ಇದ್ದು ಬೇರೆಯವ್ರದ್ದು ಇದಕ್ಕಂತಲ್ಲ. ಆಮೇಲೆ ಯಾರು ಸಮರ್ಥರೋ ಅಸಮರ್ಥರೋ ಇದ್ರ ಬಗ್ಗೆ ನಾನು ಸರ್ಟಿಫಿಕೇಟ್ ಕೊಡೋಕೆ ಹೋಗಲ್ಲ. ಈಗ ಅಶೋಕಣ್ಣ ಅವರು ನನಗೆ ಗೊತ್ತಿರೋ ಪ್ರಕಾರ 6 ಸರಿ ಗೆದ್ದಿದ್ದಾರೆ. ನೋಡಿ, ಇವತ್ತು BJP ಬೆಳೆದು ದೊಡ್ಡದಾಗಿದೆ. 6 ಟರ್ಮದ ಹಿಂದಕ್ಕೆ ಹೋಗಿ ಉತ್ತರಹಳ್ಳಿ ಕ್ಷೇತ್ರದಲ್ಲಿ BJP ಇತ್ತ ಅವತ್ತು? ಬೆಂಗಳೂರಂಥ ಕ್ಷೇತ್ರದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಕುಳಗಳು, ಅವಾಗೆಲ್ಲ ಲಿಕ್ಕರ್ ಲಾಬಿ, ಎಜುಕೇಷನ್ ಲಾಬಿ, ಈ ಥರದವರು ರೂಲ್ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇಲ್ಲಿ BJP ಬಾವುಟ ಹಾರಿಸಿದ್ರಲ್ವ ಅಶೋಕಣ್ಣ?
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಇವತ್ತು ನಿಮಗೆ 6 ಟರ್ಮ್ ನೋಡಿ ಆದಮೇಲೆ ನಿಮಗೆ ಅನ್ನಿಸ್ಬೋದು ಅವರು ಸಮರ್ಥರೋ ಅಸಮರ್ಥರೋ ಅಂತ ಅನ್ನಿಸ್ಬೋದು. ಎಲ್ಲರೂ ಕೂಡ ಈಗ ಅರುಣ್ ಜೇಟ್ಲಿ ಥರ BJPನಲ್ಲಿರುವಂಥ 240 ಜನ MPಗಳಿಗೆ ಮಾತಾಡೋಕ್ಕಾಗುತ್ತಾ? ಆಗಲ್ಲ. ಕೆಲವರಿಗೆ ವಿಷಯ ಪ್ರತಿಪಾದನೆ ಅದು ಕೆಲವರಿಗೆ ಸಿದ್ಧಿಸಿರುತ್ತೆ, ಕೆಲವರಿಗೆ ಸಿದ್ಧಿಸಿರಲ್ಲ. ಹಾಗಂತ ಪಾರ್ಟಿಯ ಸಿದ್ಧಾಂತದ ಬದ್ಧತೆ ಇದೆಯಲ್ಲ, ಅದನ್ನು ನೋಡಿಬಿಟ್ಟೆ ಕೇಂದ್ರದ ನಾಯಕತ್ವ ಅವರಿಗೆ ಆ ಸ್ಥಾನವನ್ನು ಕೊಟ್ಟಿರ್ತಾರೆ. ಈಗ ವಿಜಯೇಂದ್ರ ಅವರಿಗೆ ಈ ಸಂದರ್ಭದಲ್ಲಿ ಒಂದು ಸಂದಿಗ್ಧ ಸಂದರ್ಭ, ಚುನಾವಣೆ ಫಾಸ್ಟಾಗಿ ಅಪ್ರೋಚ್ ಆಗ್ತಾಯಿತ್ತು, ಏನು ಇದು ಲೋಕಸಭಾ ಇದು ಬರ್ತಾ ಇತ್ತು. ಇಡೀ ದೇಶಾದ್ಯಂತನೂ ಕೂಡ ನಾವು 400ಕ್ಕಿಂತ ಹೆಚ್ಚು ಸೀಟ್ ಗೆಲ್ಲಬೇಕು, ತುಂಬ ಬದಲಾವಣೆಗಳನ್ನು ತರಬೇಕು ಅಂತ ಎಲ್ಲ ಯೋಚನೆಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಕರ್ನಾಟಕ 2023 ಚುನಾವಣೆಯಲ್ಲಿ ನಾವು ಆ ರೀತಿ ಕೆಳಗಡೆ ಬಿದ್ದೋಗಿದ್ದು, 66 ಸೀಟಿಗೆ ಇಳಿದೋಗಿದ್ದು. ಈ ಸಂದರ್ಭದಲ್ಲಿ ಈ ಒಂದು ವಿಪ್ಲವದ ಕಾಲದಲ್ಲಿ ಯಾರು ಇದನ್ನು ಮುಂದಕ್ಕೆ ತಗೊಂಡು ಹೋಗ್ಬೋದು? ಆಗ ಯಡಿಯೂರಪ್ಪ ಸಾಹೇಬರು ಅವರು ಅದು ರಾಜಕೀಯ ಅಂತಲೇ ಅವ್ರದ್ದು ಚುನಾವಣೆ ರಾಜಕೀಯ ಅಂತ ಮುಗಿದಿತ್ತು. ಅವರು ಹಿಂದೆ ನಿಂತ್ಕೊಂಡು ಗೈಡ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಆಗ ವಿಜೇಂದ್ರ ಅವರಿಗೆ ನೇತೃತ್ವವನ್ನು ಕೊಟ್ಟರು. ಆ ಸಂದರ್ಭಕ್ಕೆ ಅವ್ರನ್ನ ತಗೊಂಬಂದಿದ್ದಾರೆ. ಈಗ ಅವರು ಒಂದು ವರ್ಷ ಆಯಿತು. ಈಗ ನಿಮ್ಗೆ ಕಾರ್ಯಕರ್ತರು ಇರ್ಬೋದು, ಯಾರು ಇರ್ಬೋದು, ರಿವ್ಯೂ ಮಾಡ್ತಾರೆ. ನಾವು ಕಾರ್ಯಕರ್ತರು ಏನೇ ಹೇಳಲಿ, ಜನ ಏನೇ ಮಾತಾಡ್ಕೊಳ್ಳಿ, ಅದನ್ನು ನಾವು ಪಾಸಿಟಿವ್ ಆಗಿ ತಗೊಂಡು ನಮ್ಮ ಹತ್ರ ತಪ್ಪುಗಳಿತ್ತು ಅಂದರೆ, ನಾವು ನಿರೀಕ್ಷೆಗೆ ತಕ್ಕ ಹಾಗೆ ನಡ್ಕೊಳ್ಳಿಲ್ಲ ಅಂತಂದರೆ ನಾವು ಆತ್ಮಾವಲೋಕನವನ್ನು ಮಾಡಿಕೊಂಡು ಅದು ತಕ್ಕ ಹಾಗೆ ನಮ್ಮನ್ನು ಅಣಿಗೊಳಿಸ್ಕೊಳ್ಳುವಂಥದ್ದು ಮಾಡಬೇಕೇ ಹೊರತು ಯಾರೂ ನಾನಿಲ್ಲಿ ಏ ಇಲ್ಲ ಇವ್ರ ಕೈಲಿ ಏನೂ ಆಗಲ್ಲ, ಅವ್ರ ಕೈಲಿ ಏನೂ ಆಗಲ್ಲ, ಜನ ಏನೋ ಒಂದೊಂದು ಸರಿ ಮಾತಾಡ್ತಾರೆ. ಆದರೆ ಜನ ಏನು ಹೇಳ್ತಾರೆ, ಜನನ ನಮ್ಮ ಕ್ರಿಟಿಕ್ಸ್ ಅಂತ ನೋಡ್ಕೊಳ್ಳೋದು ಬೇಡ, ನಮ್ಮ ಮಾರ್ಗದರ್ಶಕರು ಅಂತ ಅಂದ್ಕೊಂಡು ನಾವು ಸರಿಪಡಿಸ್ಕೊಂಡು ಹೋದರೆ ಒಳ್ಳೇದಾಗುತ್ತೆ.
ಹಾಗಾದ್ರೆ ಯಾಕೆ ಸರ್ ಇಷ್ಟು ತಿಕ್ಕಾಟ?
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ಈಗ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ತೀನಿ, ನಂಗೆ ಯಾರು ಹೋಗಿ ನನಗೆ
ಅಲ್ಲ, ಹೇಳ್ತಾ ಇದ್ದೀರಾ, ಇದು ಯಾವ ಮಟ್ಟಕ್ಕೆ ಅಂದ್ರೆ ರಾಜ್ಯಕ್ಕೆಲ್ಲ ಅಧ್ಯಕ್ಷನೇ ನೋಡೋಂಗಾಗ್ಬಿಡುತ್ತೆ ನಿಮ್ಮ ತಿಕ್ಕಾಟ.
ಇರಲಿ ಬಿಡಿ ನೋಡಲಿ.
ಅಲ್ಲ, ನೀವು ಕಾಂಗ್ರೆಸ್ ಕಾರ್ಯಕರ್ತರ?
ಹೌದು ಸರ್.
ಓಕೆ.
ಈ DK ಅವರು ಮತ್ತು ಇವರು ಸಿದ್ದರಾಮಣ್ಣ ಹೊಡೆದಾಡ್ತಾರಲ್ಲ, ಆ ಪಾಪ ಈ DK ಬಂದು ನನ್ನ ಚೇರ್ ಎಳಿತಾರೋ ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಹೋಗ್ಬಿಟ್ಟು ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಒಂದು ಹೇಳಿಕೆ ಕೊಡಿಸ್ತಾ ಇರ್ತಾರೆ.
ಏ ಇಲ್ಲ ರೀ, ನಾನು DK Shivakumar ನೀ ಹಾಸನದ ಸಮಾವೇಶದ ವೇದಿಕೆ ಮೇಲೆ ನಿಂತು ನಾನು ಸಾಯೋವರೆಗೂ ಸಿದ್ದರಾಮಯ್ಯನವ್ರ ಬೆಂಬಲಕ್ಕಿರ್ತೀನಿ ಅಂತ DK Shivakumar ಹೇಳ್ತಾರೆ ಅಂತಂದರೆ
ಆದರೆ ಆಶೀರ್ವಾದ ಮಾಡಿ ನನಗೂ 2 ವರ್ಷ ಬಿಟ್ಕೊಡಿ, ನೀವು ಒಬ್ಬರೇ ಅಲ್ಲ, ನೀವು ಎರಡನೇ ಸರಿ ಮುಖ್ಯಮಂತ್ರಿ ಆಗಿದ್ದೀರಿ, ನೀವೇನು ಒರಿಜಿನಲ್ ಕಾಂಗ್ರೆಸ್ಸಿಗೆ ಅಲ್ಲ ನೀವು, ನಾನು ಪಾರ್ಟಿನಲ್ಲಿ 89ರಿಂದ ಗೆದ್ಕೊಂಬಂದಿದ್ದೀನಿ, ಬಿಟ್ಕೊಡಿ ಸಿದ್ದರಾಮಯ್ಯನವರೇ ಅಂತ ಹೇಳ್ಬಿಟ್ಟು ನೋಡಿ, ಪಬ್ಲಿಕ್ ಕನ್ಸಮ್ ಈ ಪಾಲಿಟಿಷಿಯನ್ಸು ವೇದಿಕೆಯಲ್ಲಿ ಹೇಳೋದೇ ಬೇರೆ ಇರುತ್ತೆ, ಒಳಗಡೆ ಇರೋದೇ ಬೇರೆ ಇರುತ್ತೆ.
ಪಬ್ಲಿಕ್ ಕನ್ಸಂಪ್ಷನ್ಗೆ ಯಾರು ಹಂಗೆ ಮಾತಾಡ್ತಾರೆ ರೀ? ನಿಮ್ಮವರು ಪಬ್ಲಿಕ್ ಕನ್ಸಂಪ್ಷನ್ಗೆ ಹಂಗೆ ಮಾತಾಡಿದರೆ ಇದು ಬೀದಿ ಜಗಳ ಅನ್ನಿಸ್ತಾ ಇರಲಿಲ್ಲ.
ಏನಾದರೂ ಹಾಂ
ಮೈಕ್ ಹಿಡಿದ ತಕ್ಷಣ ಯತ್ನಾಳ್ರು. ನಾನು ಒಂದೊಂದು ಸಲ ಹೇಳಿದೆ, ಈ ಇದ್ರದ್ದು ತುಂಗಭದ್ರಾ ಡ್ಯಾಮಿಂದು ಕ್ರಸ್ಟ್ ಗೇಟ್ ಒಡೆದೋಗ್ಬಿಟ್ಟಿತ್ತಲ್ಲ, ಅದನ್ನು ಬೇಕಿದ್ರೆ ಕರೆಕ್ಟಾಗಿ ಯಾವಾಗ ಬಂದ್ ಮಾಡ್ತೀನಿ ಅಂತ ಹೇಳಬಲ್ಲ ಅಂತ ಇಂಜಿನಿಯರ್ ಇದ್ದಾರೆ.
ಹಾಂ
ಬಟ್ ಯತ್ನಾಳ್ರನ್ನ ಕರೆಕ್ಟಾಗಿ ಸುಮ್ಮನೆ ಯಾವಾಗ ಮಾಡಿಸ್ತೀವಿ ಅಂತ ಹೇಳೋರು ಯಾರೂ ಇಲ್ಲ ಅಂತ.
ನೋಡಿ, ಒಂದೇನು ಗೊತ್ತಾ, ಯತ್ನಾಳ್ರು ಹೇಳಿ ಕೇಳಿ ಉತ್ತರ ಕರ್ನಾಟಕದವರು ಖಡಕ್ ರೋಟಿ ಖಾರ ಚಟ್ನಿ ತಿಂತಾರೆ, ಅವರಿಗೆ ಸಾಫ್ಟಾಗಿರು ಅಂತ ಹೇಳೋಕ್ಕಾಗಲ್ಲ ನಾವು. ಆದರೆ ಅವ್ರು 1994ರಲ್ಲಿ ಅವರು MLA ಆಗಿದ್ದಂಥವ್ರು. ಒಬ್ಬ ಮನುಷ್ಯನಿಗೆ ಒಂದು ಕ್ಯಾರೆಕ್ಟರ್ ಇರ್ತದೆ, ಅದನ್ನು ನಾವು ಸರಿಪಡಿಸೋಕ್ಕಾಗಲ್ಲ. ಅವರಿಗೆ ಈ ಥರ ನೀವೇನು ಗೊತ್ತಾ ಸ್ಟ್ರಾಟಜೈಸ್ ಮಾಡೋದು, ಏನೋ ಸ್ಕೀಮಿಂಗ್ ಮಾಡೋವಂಥದ್ದು, ಈ ಥರ ಗುಣ ಇಲ್ಲ. ಇಲ್ಲಿಗೂ ಇಲ್ಲಿಗೂ ಫಿಲ್ಟ್ರೇ ಇಲ್ಲ ಅವ್ರದ್ದು. ಇಲ್ಲಿದ್ರೆ ನೇರವಾಗಿ ಹೇಳ್ತಾರೆ. ಅಂದರೆ ನೇರವಂತಿಕೆ ಇರುವಂಥ ಮನುಷ್ಯ. ಇದು ರಾಜಕಾರಣದಲ್ಲಿ ಅಪರೂಪ. ಅವ್ರು ತಪ್ಪೆ ನಿಮಗೆ ಸರಿಯಲ್ಲ ಅಂತ ಅನ್ನಿಸ್ಬೋದು, ಈ ಮನುಷ್ಯ ಜಾಸ್ತಿನೇ ಮಾತಾಡ್ದ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ನನಗೆ ಅವ್ರು ನೋಡಿದಾಗ ಅವ್ರು ನಿಜವಾಗ್ಲೂ ಹೇಳ್ತೀನಿ, ಅವ್ರನ್ನ ವೈಯಕ್ತಿಕವಾಗಿ ಅವ್ರ ಜೊತೆ ಕೂತಿದ್ದೀನಿ, ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರ ಜೊತೆ ನಾನು ಇಷ್ಟು ವರ್ಷ ಇದ್ದೀನಲ್ಲ, ನಾನು MP ಇದ್ದಾಗಲೂ ಆವಾಗ 2014ಇಂದಲೂ ಅವರು ಪಾರ್ಲಿಮೆಂಟ್ ಸೆಂಟ್ರಲ್ ಲೇಬರು, ಆವಾಗಿಂದಲೂ ಅವ್ರ ಜೊತೆ ಕೂತ್ಕೊಳ್ತೀನಿ ನಾನು. ಅವ್ರು ನೋಡಿದ್ದೀನಿ, ಮನುಷ್ಯನಿಗೆ ಇಲ್ಲೊಂದು ಇಲ್ಲೊಂದು ಇಲ್ಲ,
ಇನ್ನು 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 ಏನೋ ಬೇಕಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಇದು ಇಲ್ಲಿರೋದೇ ಇಲ್ಲಿಂದ ಬರುತ್ತೆ. ಅವರಿಗೆ ತಲೆ ಒಳಗಡೆ ಏನೋ ಸ್ಕೀಮಿಂಗ್ ಮಾಡಿಕೊಂಡು ಬಾಯಲ್ಲಿ ಇನ್ನೇನೋ ಮಾತಾಡೋದಿಲ್ಲ ಮನುಷ್ಯ. ಆತನ ನೀವು ಅದು ತಪ್ಪು ಸರಿನೋ, ನೀವು ಏನಾದ್ರು ಅವರನ್ನು ಟೀಕೆ ಮಾಡಿ, ವಿಮರ್ಶೆ ಮಾಡಿ, ವಿಶ್ಲೇಷಣೆ ಮಾಡಿ, ಆದರೆ ಮನುಷ್ಯ ಹಾರ್ಟಿಂದ ಸ್ಟ್ರೇಟಾಗಿ ಮಾತಾಡ್ತಾರೆ.
ಈ MPಗಳೆಲ್ಲ ಸೇರಿ ಅಮಿತ್ ಶಾ ಅವ್ರ ಹತ್ರ ಹೋಗಿದ್ರಂತೆ. ಅಮಿತ್ ಶಾ ಅವ್ರು ಹೇಳಿದ್ರಂತೆ, ಯತ್ನಾಳ್ರನ್ನ ಸುಮ್ಮನೆ ಇರಿಸ್ತೀವಂತ ಯಾರ ಜವಾಬ್ದಾರಿ ತಗೊಳ್ಳೋದಿದ್ರೆ ಇದನ್ನ ಬಗೆಹರಿಸೋಣ ಅಂದ್ರಂತೆ. ನಿಜಾನ?
ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ನೋಡಿ, ನಾನು ಹೋಗಿದ್ದು JPCದಲ್ಲಿ ಆ ಕಮಿಟಿ ಎದುರುಗಡೆ under secretary and joint secretary ಅವರಿಗೆ ಹೋಗಿ ಬ್ರೀಫಿಂಗ್ ಮಾಡೋದಕ್ಕೆ.
Okay,
ನಾನು ಫಸ್ಟ್ ಡೇ ಹೋಗಿರಲಿಲ್ಲ, ನಾನು ಊರಿಗೆ ಹೋಗಿದ್ದೆ. ಆನಂತರ ಬಂದು ಅದನ್ನು ಕರೆಕ್ಟಾಗಿ ಕನ್ವಿನ್ಸ್ ಮಾಡಬೇಕು, ಒಂದು ಕ್ವಶನೇರ್ ಆಗಬೇಕು. ಅದಕ್ಕೆ ವಫ್ ವಿಚಾರದಲ್ಲಿ ನಾನು ನಿಮಗೆ ಅಲ್ಲೇ ಹೇಳ್ತೀನಿ. ನಿಮಗೆ ನಾನು ಕುಮಾರ್ ಬಂಗಾರಪ್ಪನವರು ಕೂಡ ಅದ್ಭುತವಾಗಿ ಮಾತಾಡಿರುವತ್ತು ಈ ವಿಷಯದ ಹೋರಾಟಕ್ಕೋಸ್ಕರ ನಾವು ಅಲ್ಲಿ ಹೋಗಿದ್ದೀವಿ, ಇದೆಲ್ಲ ಮಾಡ್ತಾ ಇರೋವಂಥದ್ದು.
ಅದೇ ನಾನು ವಿಷಯನ ಬಂಡಾಯದ ಕಡೆ ಹೇಳ್ಕೊಂಬರ್ತೀನಿ, ನೀವು ವಕ್ಫ್ ಕಡೆ ಹೇಳ್ಕೊಂಡು ಹೋಗ್ತೀರಿ. But I confess Waqf is more, ಅಲ್ಲ ವಕ್ಫ್ ಅನ್ನೋದು ಮೋರ್ ಇಂಪಾರ್ಟೆಂಟ್, I confess ಅದು.
ಯಾಕೆಂದ್ರೆ ನಾನು ಫಸ್ಟ್ ಆಫ್ ಆಲು ನನಗೆ ನಾಳೆ ಬೆಳಗ್ಗೆ ನಾನು ವಿಧಾನಸೌಧಕ್ಕೆ ಬಂದು ಮಂತ್ರಿಯಾಗಿ ಮುಂದೊಂದಿನ ಅವಕಾಶ ಸಿಕ್ಕಿದಾಗ ಬೇರೆದೇನಾದ್ರು ಇನ್ನೂ ದೊಡ್ಡ ಸ್ಥಾನಕ್ಕೆ ಹೋಗ್ಬೋದಾ, ನಾ ಆಸೆಯಿಂದ ಬಂದಿರೋನಲ್ಲ.
ಹಾಂ,
ಇನ್ನು ನೋಡಿ, ಈಗ MP election time ಒಳಗಡೆ ಎಷ್ಟು ಜನಕ್ಕೆ ಒಂದು ಕೆಲವು ಕಡೆ ಟಿಕೆಟ್ ಚೇಂಜ್ ಆಯಿತು, ಕೆಲವು ಕಡೆ ಅವರೇ ಬೇಡ ಅಂತೇಳಿ ಹೇಳಿದರು. ಸುಮಾರು 12 ಕಡೆ 11, 12 ಕಡೆಗೆ ಎಲ್ಲ ಬದಲಾವಣೆ ಆಯಿತು. ಟಿಕೆಟನ್ನು ಕಟ್ ಮಾಡಿದ್ರು, ಕಾರಣನೇ ಹೇಳ್ದಲೇನು ಕಟ್ಟಾಗೋಯ್ತು. ಯಾರಾದರೂ ಒಬ್ಬರು ಈ ಹೋರಾಟಗಳಲ್ಲಿ ಇನ್ನೊಂದರಲ್ಲಿ ಯಾರು ಇದ್ದಾರಾ? ನಾನು ಹೋರಾಟ ಮಾಡ್ತಾನೇ ಇದ್ದೀನಿ. ಯಾಕಂದರೆ ನಾನು ಬಂದಿರೋದು, ನಾನು ಜರ್ನಲಿಸಮ್ಗೆ ಪಾಲಿಟಿಕ್ಸಿಗೆ ಬಂದಿದ್ದು, ನಾ ಇಲ್ಲಿ ಹಣ ಮಾಡಲಿಕ್ಕೆ ರಿಯಲ್ ಎಸ್ಟೇಟ್ ಮಾಡಲಿಕ್ಕಲ್ಲ. ಯಾವ ಪಾಲಿಟಿಷಿಯನ್ ಏನು ಹೇಳ್ತಾನೆ ಗೊತ್ತಿಲ್ಲ. ನಾನು ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ತೀನಿ, ನಾನು ಯಾವನ ಹತ್ರ ಕಾಂಟ್ರಾಕ್ಟರ್ ಹತ್ರ ಹೋಗಿ ಕೈ ಚಾಚಿಲ್ಲ, ನಾನು ರಿಯಲ್ ಎಸ್ಟೇಟ್ ಮಾಡಿಲ್ಲ, ನಾನು ಮಾಡೋದು ಇಲ್ಲ. ಅದೇ ರೀತಿಯೇ ನಾನು ಹೇಳ್ತೀನಿ, ನನಗೆ ನಾನು ಯಾವ ಈ ಕಮಿಷನ್ ಈ ವ್ಯವಹಾರದಲ್ಲಿ ನನಗೆ ನಂಬಿಕೆಯೂ ಇಲ್ಲ. ನಾನು ಬಂದಿರೋದು ಕೆಲಸ ಮಾಡೋದಕ್ಕೋಸ್ಕರ. ಅದಕ್ಕೋಸ್ಕರ ಇವತ್ತು ಎಷ್ಟೇ ರಾಜಕಾರಣಿಗಳಿದಾರೆ, 40 ವರ್ಷ ಮಣ್ಣು ಹೊತ್ತಿದ್ದೀನಿ ಅಂತೇಳಿ ಹೇಳ್ತಾರೆ, 50 ವರ್ಷ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಅವರ ಆರ್ಥಿಕ ಸ್ಥಿತಿಗತಿಯನ್ನು ನೀವು ನೋಡಿ, ಅವ್ರು ಎಲ್ಲಿವರೆಗೆ ಬೆಳೆದಿದ್ದಾರೆ ಅಂತ ನೋಡಿ, ಆಯಿತಾ. ಅದ್ರ ಜೊತೆಗೆ ನಾನು ಹೇಳ್ತೀನಿ, ಅವರು 40 ವರ್ಷ ರಾಜಕಾರಣಿಗಳು ಮಾಡಿರೋರು ನಾಳೆ ಬೆಳಗ್ಗೆ ಅವರು ಸತ್ತರೆ ಅವ್ರದ್ದು ಕೊಟ್ಟೋಗಿರೋ ಕೊಡುಗೆ ಯಾವುದು ಅಂತ ಕೇಳಿದರೆ ಏನು ಹೇಳೋಕ್ಕಾಗಲ್ಲ. ಆದರೆ ಮೈಸೂರು ಬೆಂಗಳೂರು ಹೈವೇ ಇರೋರ್ಗು ನನ್ನ ಹೆಸರು ಹೇಳಲೇಬೇಕು.
ಮೀಟರ್ ಬೇಕು, ಮೀಟರ್ ಮೀಟರ್.
ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಇರ್ಬೋದು, ಎಲ್ಲ ಕೆಲಸ ನಾನು ಮಾಡಿದ್ದೀನಿ. ಹಾಗಾಗಿ ನಾನು ಕೆಲಸ ಮಾಡಲಿಕ್ಕೆ ಅಂತ ಬಂದವನು. ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ರಾಜಕಾರಣಿ ಆಗ್ಬಿಟ್ಟಿದ್ರೆ 10 ವರ್ಷ ನನಗೆ ಇವತ್ತು ಟಿಕೆಟ್ ಕಟ್ ಮಾಡಿಸ್ಕೊಳ್ಳೋ ಅಂತ ಅಗತ್ಯ ಇರಲಿಲ್ಲ.
ನಾನು ಬರೀ ಡೆವಲಪ್ಮೆಂಟ್ ಅಷ್ಟೇ ಮಾಡಿದೆ. ಯಾರೇನೇ ಅಲ್ಲಿ ನೀನಾ ಹೋಗು, ರೋಡ್ ಹತ್ರ ನಿಲ್ಲು, ಅಲ್ಲಿ ಹೋಗು, ಇಲ್ಲಿ ಹೋಗು, ಕಸ ಕ್ಲೀನ್ ಮಾಡಿಸೋದ್ರಿಂದ ಕೆಲಸ ಮಾಡಿದೆ ನಾನು. ನನಗೆ ಈ ಪಾಲಿಟಿಕ್ಸಿಗೆ ನಮ್ಮ ಮೋದಿಜಿಯವರು ಏನು ಗೊತ್ತಾ, ನಾ ಕಾವುಂಗ ನಾ ಖಾನೆ ದುಂಗ ಅಂದರು, ನಾ ಬೇಟುಂಗ ನಾ ಬೇಟ್ನೆ ದುಂಗ ಅಂದರು, ಆಯಿತಾ. ನಮ್ಮದೆಲ್ಲ ಇದು ಉಂಟಲ್ಲ, ಇದು ಈ ಥರ ನಮ್ಮನ್ನು ಪರ್ಫಾರ್ಮೆನ್ಸ್ ನೋಡ್ತಾರೆ. ಇನ್ನೊಂದಾಯಿತು, MP LAD ಯುಟಿಲೈಸೇಷನಲ್ಲಿ ಸ್ಟೇಟಲ್ಲೇ ನಂಬರ್ 1 ಆದೆ ನಾನು. ಸತತವಾಗಿ 7 ವರ್ಷ ನಂಬರ್ 1 ಇದ್ದೆ ನಾನು. ಹೀಗೆ ನಾನು ಈ ಥರ ಹೋರಾಟ ಮಾಡ್ಕೊಂಡು ಬಂದೆ ಹೊರತು ಈ ರೀತಿ ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡಿ ಪಾಲಿಟಿಕ್ಸ್ ಮಾಡೋಕ್ಕೆ ಹೋಗಲಿಲ್ಲ.
ಇಲ್ಲ, ನಿಮ್ಮ ಟಿಕೆಟ್ ಎಸ್, ನಿಮ್ಮ ಟಿಕೆಟ್ ಕಟ್ಟಾಗಿದ್ದೆ ಪ್ರತ್ಯೇಕ ಚರ್ಚೆ, ಅದಕ್ಕೂ ಬರ್ತೀನಿ ನಾನು.
ಅಷ್ಟೇ.